Hi hello ನಮಸ್ತೆ, ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಆರೋಪದ ಮೇಲೆ ಮುರುಘಾಶ್ರೀಗಳ ಬಂಧನ ಆಗಿತ್ತು. ಹೈಕೋರ್ಟಿಂದ ಜಾಮೀನು ಸಿಕ್ಕಿ ಬಿಡುಗಡೆ ಆಗಿದ್ದರು. ಸೊ ಈ ಈಗ ಆ ಜಾಮೀನನ್ನು ಸುಪ್ರೀಂ ಕೋರ್ಟು ರದ್ದು ಮಾಡಿದೆ. ಸೊ ಇನ್ನೊಂದು ವಾರದೊಳಗಡೆ ಮುರುಘಾಶ್ರೀಗಳಿಗೆ ಶರಣಾಗುವಂತೆ ಹೈ ಸುಪ್ರೀಂ ಕೋರ್ಟಿಂದ ಸೂಚನೆ ಬಂದಿದೆ. ಸೊ ಇದಕ್ಕೆಲ್ಲ ಮೇನ್ ಕಾರಣಕರ್ತರು ನಮ್ಮ ಮೈಸೂರಿನ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಸರ್ ಅಂತಲೇ ಹೇಳ್ಬೋದು ಮತ್ತು ಅವರ ಬಳಗ ಅಂತ ಹೇಳ್ಬೋದು. ಸೊ ಸ್ಟ್ಯಾನ್ಲಿ ಸರ್ ಇವಾಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಹಲೋ
ಸರ್ ನಮಸ್ತೆ.
ನಮಸ್ಕಾರ. ಹ್ಮ್
ಈಗ ಸರ್, ಈಗ ಈ ಮುರುಘಾ ಮಠದ ಸ್ವಾಮಿಗೆ ಬೇಲ್ ರದ್ದಾಗಿದೆ ಅಲ್ವಾ?
ಹಾ,
ಅದೇ ಏನ್ ಕಾರಣ ಸರ್ ಅದು?
ಬೇಲ್ ರದ್ದಾಗ್ಲಿಕ್ಕೆ ನಾವು ಮಂಡಿಸಿರುವ ಅಂಶಗಳು ಬಹಳ ಮುಖ್ಯವಾಗಿ ಒಂದು ಪೋಕ್ಸೋ ಕಾನೂನಿನ ಘನತೆ ಮತ್ತೆ ಗೌರವ.
ಹಾ. ಹೌದು ಹೌದು ಹಾ.
ಪೋಕ್ಸೋ ಒಂದು ಪ್ರಬಲವಾದ ಕಾನೂನು, ಮಕ್ಕಳ ಹಿತಾಸಕ್ತಿಯಿಂದ ಮಾಡಿದಂತೆ ಎರಡ್ ಸಾವಿರದ ಹನ್ನೆರಡರಲ್ಲಿ.
ಹೌದು.
ಎರಡನೇದು, ಪೋಕ್ಸೋ ಕಾನೂನಿನ ಪ್ರಾವಿಷನ್ ಪ್ರಕಾರ ಒಂದು ವರ್ಷದೊಳಗಡೆ ಇಡೀ ಒಂದು ಪ್ರಕರಣ ಇತ್ಯರ್ಥ ಆಗ್ಬೇಕಾಗಿತ್ತು.
ಹ್ಮ್ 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 ಹ್ಮ್.
ಎರಡು ವರ್ಷ ಆದ್ರೂ ಕೂಡ ಅದು ವಿಚಾರಣೆಗೆ ಬರೋಲ್ಲ.
ಹಾ ಹೌದು ಹೌದು ಹೌದು.
ಅಲ್ಲಿ ಸುಮಾರು ಎಂಬತ್ತೈದು ಸಾಕ್ಷಿಗಳಿದಾವೆ, ಇನ್ಕ್ಲೂಡಿಂಗ್ ನಮ್ಮ ಸಂತ್ರಸ್ತ ಹೆಣ್ಣು ಮಕ್ಕಳು ಸೇರಿದಾಗೆ.
ಹ್ಮ್ ಹ್ಮ್ ಹ್ಮ್. ಹಾ ಸರ್, ಇದು ಅಂದ್ರೆ ವಿಚಾರಣೆಗೆ ಬಂದಿಲ್ಲ ಅಂದ್ರೆ ಅದ್ರಲ್ಲಿ ಏನಾದ್ರು ಅಲ್ಲಿ ಏನಾದ್ರು ಇದು ಇನ್ಫ್ಲೂಯೆನ್ಸ್ ಅದು ಇದು ಏನಾದ್ರು ನಡೆದಿದೆಯಾ ಸರ್ ಹಂಗಾರೆ?
ಅಲ್ಲ, ವಿಚಾರಣೆ ಅಂತಂದ್ರೆ ಇದು ಸುಮ್ಮನೆ ಡಿಲೇ ಮಾಡಿ ವಿಚಾರಣೆ ಆಗದೆ ಇರುವ ಸಂದರ್ಭದಲ್ಲಿ
ಹಾ. ಹಾ ಹಾ.
ಆರೋಪಿಗೆ ಆ ಬೇಲ್ ಕೊಟ್ರೆ, ವಿಚಾರಣೆಗೆ ಬರೋಕ್ಕಿಂತ ಮೊದಲೇ ಬೇಲ್ ಕೊಟ್ರೆ ಹೊರಗಡೆ ಬಂದವರು ಈ ಸಾಕ್ಷಿಗಳ ಮೇಲೆ, ಸಂತ್ರಸ್ತರ ಮೇಲೆ ಇನ್ಫ್ಲೂಯೆನ್ಸ್ ಉಪಯೋಗಿಸ್ಬೋದು, ಅವರನ್ನ ಭಯ ಭಯ ಹುಟ್ಟಿಸ್ಬೋದು, ಹುಟ್ಟಿಸುವ ಸಾಧ್ಯತೆಗಳಿದಾವೆ.
ಹ್ಮ್. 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 ಓಕೆ ಓಕೆ ಹಾ ಹಾ.
ಇವರು ಸಾಮಾನ್ಯವಾದ ಆ ಆರೋಪಿಗಳಲ್ಲ.
ಹ್ಮ್. ಅದೇ ಅದೇ ಹೌದು ಹೌದು.
ಇವರು ಏನು ಅಂತಂದ್ರೆ ಸಾಮ್ ಅಸಾಮಾನ್ಯ ಆರೋಪಿಗಳು ಅಂತಂದ್ರೆ ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಪ್ರಬಲರಾಗಿರುವಂತವ್ರು, ಪ್ರಬಲರಲ್ಲಿ ಪ್ರಬಲರು ಇವರು.
ಹೌದು ಹೌದು ಹೌದು.
ಮತ್ತೆ ಕಾ ರಾಜಕೀಯವಾಗಿ ವೆಲ್ ಕನೆಕ್ಟೆಡ್ ಆಗಿರುವಂತ ವ್ಯಕ್ತಿಗಳು.
ಹೌದು ಹೌದು.
ಒಂದು ನಾವು ಒಂದು ಅನಾಲಿಸಿಸ್ ಮಾಡೋದಾದ್ರೆ ಸುಮಾರು ನಲ್ವತ್ತು ಪರ್ಸೆಂಟ್ ಅಷ್ಟು ಆ ಏನು ವೋಟರ್ಸ್ ಇವರ ಕೈಯಲ್ಲಿರುವಂತದ್ದು ನಮ್ಮ ಕರ್ನಾಟಕದಲ್ಲಿ.
ಹ್ಮ್. ಹ್ಮ್. ಹೌದು ಹೌದು.
ಆಮೇಲೆ ಕರ್ನಾಟಕದ ಉದ್ದಗಲಕ್ಕೂ ಇವರ ಭಕ್ತರು ಇರ್ತಾರೆ.
ಹೌದು, ಕರೆಕ್ಟ್ ಕರೆಕ್ಟ್.
ಹೀಗಿರುವಾಗ ಏನ್ ಬೇಕಾದ್ರೂ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಮಕ್ಕಳ ಭವಿಷ್ಯ, ಮಕ್ಕಳ ಒಂದು ಆ ಜೀವ ಎಲ್ಲವೂ ಕೂಡ ಡೋಲಾಯಮಾನ ಪರಿಸ್ಥಿತಿಗೆ ಬಂದ್ಬಿಡುತ್ತೆ.
ಹ್ಮ್. ಹೌದು.
ಇದನ್ನೆಲ್ಲವನ್ನು ನಾವು ಸಮರ್ಥವಾಗಿ ಮಂಡಿಸಿದ್ದೀವಿ ಸುಪ್ರೀಂ ಕೋರ್ಟ್ ನಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಹೈಕೋರ್ಟ್ ಕೊಟ್ಟಂತ ತೀರ್ಪೇನಿದೆ ಅದು ಅಷ್ಟು ಸಾಧುವಲ್ಲ, ಪೋಕ್ಸೋ ಕಾನೂನಿನ ಒಂದು ಗೌರವವನ್ನು ಕೂಡ ಕುಂದಿಸುವಂತದ್ದಾಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದನ್ನ ಎತ್ತಿ ಹಿಡಿದಿದೆ ಸರ್ವೋಚ್ಚ ನ್ಯಾಯಾಲಯ.
Okay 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 sir, ಈಗ ನಾನು ಇನ್ನೊಂದು ಕೇಳೋದು ಸರ್, ಈಗ ಈ ಕಾವಿ ತೊಟ್ಕೊಂಡು ಈಸಿಯಾಗಿ ಜನಸಾಮಾನ್ಯರ ನಂಬಿಕೆ ಮೇಲೆ ಏನು ದ್ರೋಹ ಮಾಡ್ಬೋದು ಅಂತ ಇವರೆಲ್ಲ ಈಸಿಯಾಗಿ ನಂಬ್ಕೊಂಡಿದ್ದಾರೆ ಹೆಂಗೆ ಅಂತ ನನ್ನ ಒಂದು ಇದು ಕ್ವಶನ್.
ಆ ಇದು ಕಾವಿ ಪ್ರಶ್ನೆ ಮಾತ್ರ ಅಲ್ಲ, ಇಲ್ಲಿ ನಾವು ಎಚ್ಚೆತ್ಕೊಳ್ಬೇಕಾಗಿದ್ದು ಭಕ್ತರು.
ಹಾ. ಹೌದು.
ಆ ಭಕ್ತರು ಯಾವ ಸಮುದಾಯದಲ್ಲಾದ್ರೂ ಇರ್ಲಿ, ಯಾವ ಧರ್ಮದಲ್ಲಾದ್ರೂ ಇರ್ಲಿ, ಅವರು ಅವರ ಒಳಗಿನ ಒಂದು ವಿವೇಕ ವಿವೇಚನೆ ಕೆಲಸ ಮಾಡ್ಬೇಕ್ರಿ.
ಹ, ಹ. ಹ್ಮ್ ಹ್ಮ್ ಹ್ಮ್.
ಇದು ಯಾರು ಈಗ ಶರಣರಿಗೆ ಸಂಬಂಧಪಟ್ಟಾಗ ನಾನು ಹೇಳುವುದಿಲ್ಲ, ನಮ್ಮಲ್ಲಿರುವ ಎಲ್ಲಾ ಧರ್ಮಗಳ ಕಥೆಯೂ ಇಷ್ಟೇ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹೌದು.
ನಮ್ಮ ಧರ್ಮ ಅಂತಂದ್ರೆ ಚೌಕಟ್ಟಿಗೆ ಬಂದಂತಹ ಧರ್ಮದ ಬಗ್ಗೆ ನಾನು ಹೇಳ್ತಿರೋದು.
ಹ್ಮ್ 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 ಹ್ಮ್.
ಇನ್ಸ್ಟಿಟ್ಯೂಷನಲೈಸ್ಡ್ ಇನ್ ರಿಲಿಜನ್ ಅಂತ ನಾನು ಏನು ಹೇಳ್ತೇನೆ, ಅದು ಕ್ರಿಶ್ಚಿಯಾನಿಟಿ ಆಗ್ಬೋದು, ಹಿಂದೂಯಿಸಮ್ ಆಗ್ಬೋದು, ಇಸ್ಲಾಮಿಕ್ ಆಗ್ಬೋದು, ಯಾವ್ದಾದ್ರೂ ಆಗ್ಬೋದು.
ಹ್ಮ್. ಹೌದು ಹೌದು.
ಇವತ್ತಿನ ದಿನಗಳಲ್ಲಿ ಧರ್ಮದ ನಿಜವಾದ ಮೌಲ್ಯಗಳು ನೇಪಥ್ಯಕ್ಕೆ ಸರಿದೋಗಿದ್ದಾವೆ. ಈಗ ಏನಾಗಿದೆ, ಇಲ್ಲಿ ಕೆಲ್ಸಕ್ಕೆ ಬಾರದಿರುವಂತ ಅಂತ ಅಥವಾ ಆ ದುಷ್ಟರಿಗೆ ಕೆಲ್ಸಕ್ಕೆ ಬರುವಂತಹ ಹಣಕಾಸು ಅಧಿಕಾರ ಅದರ ಒಂದು ಅಗ್ಲಿ ಆ ಏನು ಏನು ಎಕ್ಸಿಬಿಷನ್, ಅಗ್ಲಿ ಎಕ್ಸಿಬಿಷನ್ ಅಥವಾ ಅವು ಸೆಂಟ್ರಲೈಸ್ ಆಗ್ತಿರುವಂತ ಸ್ಥಾನಗಳಾಗಿದ್ದಾವೆ, ಅವು ವೋಟ್ ಬ್ಯಾಂಕ್ಗಳಾಗ್ತಾ ಇದ್ದಾವೆ.
ಹೌದು ಹೌದು. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಪ್ರತಿ ಒಂದು ಕೋಮಿಗೂ ಪ್ರತಿ ಒಂದು ಪಂಗಡಕ್ಕೂ ಒಬ್ಬೊಬ್ರು ಸ್ವಾಮೀಜಿಗಳಾಗ್ತಾ ಇರ್ತಾರೆ.
ಹೌದು ಹೌದು ಹೌದು.
ಅದು ಎಷ್ಟು ಅಂದ್ರೆ ಎಲ್ಲರಿಗೂ ಕೂಡ ಒಂದು ಆ ಸುಪೀರಿಯಾರಿಟಿ ಕಾಂಪ್ಲೆಕ್ಸಿಟಿ ಕಾಡ್ತಾ ಇದೆ.
ಹ್ಮ್ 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 ಹ್ಮ್.
ಎಲ್ಲರಿಗಿಂತನೂ ನಾವು ಶ್ರೇಷ್ಠ ಅನ್ನುವಂಥದ್ದು ಬರ್ತಾ ಇದೆ. ಯಾಕೆ ಆಕ್ಚುಲಿ ಕಾವಿ ಮತ್ತೆ ತೊಟ್ಕೊಂಡಂತವ್ರು ಅವ್ರು ಯಾರಾದ್ರೂ ಆಗಿರ್ಲಿ, ಅವ್ರಿಗೆಲ್ಲರಿಗೂ ಕೂಡ ವೈರಾಗ್ಯ ಕಾಡ್ಬೇಕಲ್ವಾ?
ಹ್ಮ್.
ಇವ್ರು ಯಾರು ವೈರಾಗ್ಯದಲ್ಲಿದ್ದಾರೆ?
ಹೌದು ಹೌದು.
ನಮ್ಮಂತವ್ರಿಗೆ ವೈರಾಗ್ಯ ಕಾಡ್ತಾ ಇರುತ್ತೆ,
<laughs> ಹೌದು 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 ಹೌದು.
ಇವ್ರಿಗೆ ಯಾರಿಗೂ ವೈರಾಗ್ಯ ಕಾಡೋದಿಲ್ಲ.
ಹೌದೌದು. ಅದು ನಾನು ಯಾ ಅದು ಇನ್ನೊಂದೇನು ಹೇಳ್ತಾ ಇದ್ರೆ, ಇದು ಯಾರಿಗೂ ಪಾಠ ಆಗ್ತಾ ಇಲ್ಲ ಸರ್ ಇದು.
ಹ
ಏನಕ್ಕೆ ಅಂದ್ರೆ ಈಗ ಹ ಹ.
ಇಲ್ಲ, ಈಗ ಹಂಗ ಅನ್ಕೋಬೇಡಿ. ಈ ಸಲದ ಕ ಈ ಪ್ರಕರಣಗಳಿದಾವಲ್ಲ, ಇವೆಲ್ಲ ಒಂದು ಶತಮಾನದಲ್ಲಿ ಬರುವಂತ ಪ್ರಕರಣ.
ಹಾ ಹಾ.
ಈಗ ಮುರುಘಾ ಮಠದ್ದು ಪ್ರಕರಣ ಇದೆಯಲ್ಲ, ಅದನ್ನ I cannot consider is as a regular POCSO incident.
ಹ್ಮ್. ಹೌದು ಹೌದು.
ಇದು ಒಂದು ನಮಗೆ ಒದಗಿ ಬಂದಿರುವಂತಹ ಒಂದು ಆ ಒಂದು ಅವಲೋಕನ ನಡೆಸಲಿಕ್ಕೆ, ವಿಶ್ಲೇಷಣೆ ನಡೆಸಲಿಕ್ಕೆ ಒದಗಿ ಬಂದಿರುವಂತಹ ಒಂದು ಪೋಕ್ಸೋ ಪ್ರಕರಣ ಇದು.
ಹ್ಮ್.
ಇದು ಧಾರ್ಮಿಕವಾಗಿ ಸಾಮಾಜಿಕವಾಗಿ ಬದಲಾವಣೆ ತರ್ತಿರುವಂತಹ ಪ್ರಕರಣ ಇದು.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇದಾದ ಮೇಲೆ ಬಹಳಷ್ಟು ಜನ ಎಚ್ಚೆತ್ತುಕೊಂಡಿದ್ದಾರೆ.
ಹ್ಮ್ ಹೌದು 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 ಹೌದು.
ಇವನ್ ಭಕ್ತರಿಗೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ.
ಹೌದು ಹೌದು. ಈಗ ಅದು ನಮ್ಮ
ನಿಜ ಅರ್ಥದಲ್ಲಿ ಭಕ್ತರು ಯಾರು ತಪ್ಪ ಒಳ್ಳೆಯವರೇ ಇದ್ದಾರೆ ಎಲ್ಲರೂ, ಪಾಪ ಇನ್ನೋಸೆಂಟ್ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಅವರು ಇಲ್ದಿದ್ರೆ ಅವ್ರು ಯಾಕೆ ಅಲ್ಲಿಗೆ ಹೋಗ್ತಾರೆ? ಅವರ ಕಾಲು ತೊಳೆದು ನೀರನ್ನ ತಲೆ ಮೇಲೆ ಹಾಕೋತಾರೆ,
ಹೌದು, ಪಾದ ಪೂಜೆ ಮಾಡ್ತಾರೆ.
ಪಾದ ಪೂಜೆ ಮಾಡ್ತಾರೆ. ಅವ್ರಿಗೆ ಮಾತ್ರ ಸೀಮಿತವಾಗಿ ಹೇಳ್ತಿಲ್ಲ ನಾನು, ಬಿಷಪ್ಗಳದ್ದು ವಿಚಾರ, ಪಾದ್ರಿಗಳ ವಿಚಾರ, ಮುಲ್ಲಾಗಳ ವಿಚಾರ ಎಲ್ರದ್ದು ಒಂದೇ ಆಗಿರ್ತವೆ.
ಹೌದು. ಹಾ. ಹೌದು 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 ಹೌದು. ಹೌದು ಹೌದು.
ಇವರು ಏನು ಮೈಗ ಮೈ ಬಗ್ಸದೇನೆ ಹಣಕಾಸು ಕ ಕ್ರೋಢೀಕರಣ ಮಾಡ್ಕೊಂಡು ಓಡಾಡ್ತಾರಪ್ಪ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಇದೇ ಆರೋಪಿ ಶರಣರನ್ನೇ ತಗೊಂಡ್ರೆ ಅವರು ಆ ಬಿಡುಗಡೆಯಾಗಿ ಬಂದಾಗ ಮೊದಲು ಮಾಡಿದ್ದೇ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಯ ಆಡಿ ಕಾರ್ನ ಪರ ಬಿ ಎಂ ಡಬ್ಲ್ಯೂ ಕಾರನ್ನ ಪರ್ಚೇಸ್ ಮಾಡ್ತಾರೆ.
ಹ್ಮ್. ಹ್ಮ್. ಓಹೋ ಹೋ ಹೋ ಓಹೋ ಹೋ.
ಅದ್ರ ಅರ್ಥ ಅವ್ರ ಹತ್ರ ಕಾರ್ ಇರ್ಲಿಲ್ಲ ಅಂತಲ್ಲ, ಅಂತದ್ದು ನಾಲ್ಕು ಕಾರ್ ಮೊದಲೇ ನಿಂತಿದ್ದಾವೆ ಅಲ್ಲಿ.
ಹಾ. ಓಹೋ ಹೋ.
ಆದ್ರೆ ಆ ಆ ಕಾರನ್ನ ಬೇರೆಯವ್ರು ಬಳಕೆ ಮಾಡ್ಬಿಟ್ಟಿರ್ತಾರೆ.
ಓ ಹ್ಮ್ ಹ್ಮ್.
ನಾನು ಯೂಸ್ಡ್ ಕಾರಲ್ಲಿ ಮತ್ತೆ ಓಡಾಡ್ಬೇಕಾಗತ್ತೆ, ಯಾರೋ ಯೂಸ್ ಮಾಡಿದ ಕಾರಲ್ಲಿ ಓಡಾಡ್ಬೇಕಾಗತ್ತೆ ಅಂತ ಹೇಳುವಂತ ಮನಸ್ಥಿತಿ ಇದೆಯಲ್ಲ.
ಓಹೋ.
ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಯಾರ್ದು ಹೇಳಿ?
ಹೌದು ಹೌದು ಹೌದು. ಅದು ಪಬ್ಲಿಕ್ ದುಡ್ಡು, ಅದು ಪಬ್ಲಿಕ್ ದುಡ್ಡು ಅದು.
ಶರಣರದ್ದಲ್ಲ, ಭಕ್ತರದ್ದು ತಾನೆ.
ಹೌದು ಹೌದು.
ಇದಕ್ಕೊಂದು ಅಕೌಂಟಬಿಲಿಟಿ ಇದೆಯಾ?
ಹಾ.
ಆ ಎಲ್ಲ ಕಡೆಯಲ್ಲೂ ಕೂಡ ಹತ್ತಾರು ಸಾವಿರ ಎಕರೆ ಜಮೀನು ಮಠಕ್ ಸೇರಿದ್ದು, ಅದನ್ನೆಲ್ಲ ಮಾರ್ಕೊಂಡ್ ತಿನ್ಕೊಂಡಿದ್ದಾರೆ ಇದೇ ಕಾರಣಕ್ಕೆ, ತನ್ನ ಸ್ವಾರ್ಥಕ್ಕೋಸ್ಕರ.
ಹೌದು. ಹೌದು. ಹ್ಮ್ ಹ್ಮ್ ಹೌದು.
ಅಲ್ಲೆಲ್ಲೋ ಒಂದು ಮೂವತ್ತೈದು ಎಕರೆ ತೋಟನ ಯಾರೋ ಒಂದ್ ಹೆಣ್ಣುಮಗಳಿಗೆ ಸುಮ್ನೆ ಕೊಟ್ಬಿಡ್ತಾರೆ ಎತ್ತಿ.
ಹ್ಮ್ ಹ್ಮ್.
ಯಾರಪ್ಪನ ಆಸ್ತಿ ಅಂತ ಕೊಡ್ತಾರೆ ಹೇಳಿ? ಇವೆಲ್ಲ ಭಕ್ತರದ್ದು, ಭಕ್ತರು ಕೊಟ್ಟಂತದ್ದು.
ಹೌದು ಹೌದು. ಹೌದು ಹೌದು ಹೌದು.
ತೊಂಬತ್ತೆಂಟು ರಾಸುಗಳು, ಮತ್ತೊಂದು ಮರದೊಂದು ಎಲ್ಲ. ಅಲ್ಲಿಂದ ಇಲ್ಲಿಗೆ ಓಡಾಡ್ಲಿಕ್ಕೆ ಫ್ಲೈಟ್ ಅಲ್ಲಿ ಓಡಾಡ್ತಾ, ಇದರಲ್ಲಿ ಏನು ಹೆಲಿಕಾಪ್ಟರ್ ಇಟ್ಕೊಂಡು ಓಡಾಡ್ತಾರೆ. ಅಂತ ಗನಂದಾರಿ ಕೆಲಸಗಳು ಏನಿರುತ್ತವೆ ಒಬ್ಬ ಬೈರಾಗಿಗೆ ಹೇಳಿ?
ಇವ್- ಹೌದು, ಇವ್ರಿಗೊಂದು ಪಶ್ಚಾತ್ತಾಪ ಅನ್ನೋದೇ ಇಲ್ವಲ್ಲ ಸರ್ ಇವ್ರಿಗೆ.
ಇವರಿಗೆ ಪಶ್ಚಾತ್ತಾಪ ಇದ್ದಿದ್ರೆ ಇವರು ನನ್ನ ಸಮರಕ್ಕೂ ಸಿದ್ಧ, ಆ ಇದಕ್ಕೂ ಏನೋ ಸಂಧಾನಕ್ಕೂ ಸಿದ್ಧ ಅಂತ ಹೇಳುವ ಮಾತು ಯಾಕೆ ಹೇಳ್ತಿದ್ರು ಹೇಳಿ?
ಹಾ, ಅದು ಸರಿ. ಹೌದು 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 ಹೌದು.
ಆರಂಭದಲ್ಲಿ ತಪ್ಪಿತಸ್ಥರು ಅಂತ ಹೇಳುವಂತದ್ದನ್ನ ಹೇಳಿದ್ದೆ ಆ ಮಾತು. ಒಬ್ಬ ಶರಣರ ಬಾಯಲ್ಲಿ ಬರುವಂತ ಮಾತಲ್ಲ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಶರಣರು ಈ ನಾಡಿನ ಕಾನೂನಿಗೆ ತಲೆ ಬಾಗ್ತೀನಿ, ಅದೇನಿದೆ let the law take its own course, ನಾನು ಅದಕ್ಕೆ ಶರಣರಾಗ್ತೀನಿ, ನನ್ಗೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳೋದು ಬೇರೆ ಮಾತು.
ಹೌದು ಹೌದು.
ಅಂದ್ರೆ ಸಂಧಾನಕ್ಕೂ ಸಿದ್ಧ, ನಾವು ಸಮರಕ್ಕೂ ಸಿದ್ಧ ಅಂತ ಹೇಳ್ಬಿಟ್ರೆ ಅವರು ಅವ್ರನ್ನ ನಾವು ಯಾವ ರೀತಿಯಲ್ಲಿ ಕನ್ಸಿಡರ್ ಮಾಡ್ತೀವಿ ಹೇಳಿ?
ಹ್ಮ್. ಹ್ಮ್ ಹ್ಮ್. ಹೌದೌದು.
ಆಮೇಲೆ ಒಂದಿಷ್ಟು ನಾಟಕಗಳು ನಡೆದಿದ್ದು ನಡೀತು ಆ ನಂತರದಲ್ಲಿ.
ಅಂದ್ರೆ ಯಾ ಅಂದ್ ಅಂದ್ರೆ ಈಗ ಪಬ್ಲಿಕ್ ಯಾವ ರೀತಿ ಸಂದೇಶ ಕೊಡ್ತಾ ಇದ್ದಾರೆ ಇವರು ಅಂತ, ಸಮರಕ್ಕೂ ಸಿದ್ಧ ಅಂದ್ರೆ.
ಹೌದು, ಅದನ್ನೆಲ್ಲ ಅವ್ರು ಹೇಳಿ ಈಗ ಎರಡು ವರ್ಷ ಆಗಿದೆ.
ಹಾ.
ನಂತರದಲ್ಲಿ ಅವರು ಎಲ್ಲ ಕಡೆಯಲ್ಲೂ ಕೂಡ ಅವ್ರು ನಾನು ಪವರ್ಫುಲ್, ನನ್ನನ್ನ ಏನೂ ಮಾಡ್ಲಿಕ್ಕಾಗಲ್ಲ ಅಂತ ಹೇಳುವಂತದ್ದನ್ನ ಬಿಂಬಿಸ್ತಾ ಬಂದ್ರೆ ಹೊರತಾಗಿ ಸಾಮಾಜಿಕವಾಗಿ ಒಂದಿಷ್ಟು ಕೂಡ ನಾನು ಇದರಿಂದ ಬೇಸತ್ತಿದ್ದೇನೆ, ಈ ತರದೊಂದು ನನ್ನಿಂದ ನಡಿಬಾರ್ದಿತ್ತು, ನನ್ನಿಂದಾಗಿ ತೊಂದರೆ ಆಗಿದೆ, ನನ್ನಿಂದ ಮಠಕ್ಕೆ ಕೆಟ್ಟ ಹೆಸರು ಬಂದಿದೆ, ನನ್ನಿಂದಾಗಿ ಭಕ್ತರು ನೋವನ್ನು ಉಂಡು ಉಂಡಿದ್ದಾರೆ, ಕ್ಷಮೆ ಇರ್ಲಿ ಅಂತ ಒಂದ್ ಮಾತು ಕೇಳಲಿಲ್ವಲ್ಲ.
ಹ್ಮ್ ಹೌದು. ಹ್ಮ್. ಹೌದು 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 ಹೌದು.
ಅಣ್ಣ ಬಸವಣ್ಣ ಎಲ್ಲಿ, ಇವ್ರು ಎಲ್ಲಿ ಹೇಳಿ?
ಹೌದು ಹೌದು.
ಆ ಅಣ್ಣ ಬಸವಣ್ಣನ ಹೆಸರನ್ನ ಇಟ್ಕೊಂಡು ಧರ್ಮದ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡು ಇವ್ರ ಸ್ವ ಸ್ವಾರ್ಥದಲ್ಲಿ ಮೆರೀತಾರಲ್ಲ, ಇದನ್ನ ನಾನು ಆ, ಸಾಮಾಜಿಕವಾಗಿ ಯೋಚನೆ ಮಾಡಿ ಅಂತ ಹೇಳ್ಬೋದು ಅಷ್ಟೇ.
ಕರೆಕ್ಟ್ ಕರೆಕ್ಟ್. ಹ್ಮ್. ಹೌದು. ಹ್ಮ್.
ಕಾನೂನುಬದ್ಧವಾಗಿ ಅಷ್ಟೇ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಅದೇ ಅದೇ ಹೌದು.
ನಮ್ಮ ಪಾಲಿಗೆ ಏನು ಅಂತಂದ್ರೆ ನಮಗೆ ಮಕ್ಕಳ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ವೀಕ್ನೆಸ್.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಈಚೆಗೆ ಬರೋ ಸಾಧ್ಯತೆಗಳೇ ಇಲ್ಲ.
ಅದೇ.
ನಮ್ಗೆ ಅದ್ ಹೆಂಗಾಗಿದೆ ಅಂತಂದ್ರೆ ಮೂವತ್ನಾಲ್ಕು ವರ್ಷ ನಾವು ಆ ಕೆಲಸ ಮಾಡಿ ಮಾಡಿ we are addicted to this work.
<chuckles> Okay okay sir okay. ಯಾಕಂದ್ರೆ ನಾವು ಸರ್ ನಾವು ನೋಡ್ತಾ ಇದೀವಲ್ಲ ಸರ್, ಈಗ ಸೌಜನ್ಯ ವಿಚಾರದಲ್ಲೂ ಪ್ರಭಾವಿಗಳ ಕೈವಾಡನೇ ಇದೆ ಅಲ್ಲ ಸರ್ ಈಗ.
ಆ
ಆ, ಆ, ಇದು ಇದು ಏನಕ್ಕೆ ಈಗ ಆಮೇಲೆ ಸ್ವಲ್ಪ ಟೈಮ್ ಈಗ ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ನಮ್ಮ ರಾಘವೇಶ್ವರ ಸ್ವಾಮಿ ಮೇಲೇನು ಇದೇ ಅಂದ್ರೆ ಪೋಕ್ಸೋ ಕಾಯ್ದೆ ಇದಲ್ಲ, ಪೋಕ್ಸೋ ಅಪರಾಧ ಅಲ್ಲ, ಬಟ್ ಈ ಲೈಂಗಿಕ ದೌರ್ಜನ್ಯದ ಒಂದು ಇದಾಗಿತ್ತಲ್ಲ ಒಂದು ನಮ್ಮ ಹಾ.
ಹೌದು. ಏನೇ ಇದ್ರೂ ಕೂಡ ನಾವು ಈ ಬೆರಳೆಣಿಕೆಯ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು ಧಾರ್ಮಿಕವಾಗಿ ಇರುವಂತಹ ಸ್ವಾಮೀಜಿಗಳು ಶರಣರನ್ನ ಎಲ್ಲರನ್ನು ಒಂದೇ ತಕ್ಕಡಿಗೆ ಹಾಕ್ಲಿಕ್ಕೆ ಬರೋದಿಲ್ಲ.
ಹ್ಮ್. ಬರೋದಿಲ್ಲ. ಹೌದು ಹೌದು.
ಬಹಳಷ್ಟು ಜನ ಉತ್ತಮರು ಧರ್ಮಾಧಿಕಾರಿಗಳಿದ್ದಾರೆ, ಬಹಳಷ್ಟು ಜನ ನಿಜವಾ ಶರಣರಿದ್ದಾರೆ.
ಹೌದು. ಹೌದು ಸರ್, ಸಿದ್ಧಗಂಗಾ ಮಠದ ಸ್ವಾಮಿಗಳನ್ನೇ ತಗೊಳ್ಳಿ ನೀವು.
ಇರ್ಲಿಲ್ವಾ?
ಹೌದು ಹೌದು.
ಹಂಗೆ ಗದುಗಿನ ಮಠದಲ್ಲಿ ಬರೀ ಒಂದು ಕೌಪಿನ ಕಟ್ಕೊಂಡಿರ್ಲಿಲ್ವಾ ಸ್ವಾಮೀಜಿಗಳು?
ಹೌದು. ಹೌದು ಹೌದು. ಹೌದು ಹೌದು.
ಅವ್ರನ್ನೆಲ್ಲ ನಾನು ನೆನ್ಸ್ಕೋಬೇಕಲ್ವಾ?
ಹೌದು ಸರ್ ಹೌದು.
ಎಲ್ಲರ ಗೌರವಕ್ಕೆ ಚ್ಯುತಿ ಬರುವ ಹಾಗೆ ನಾನು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಯಾರೋ ಇಂತಹ ಕೆಲ್ಸಕ್ ಬಾರ್ದಿರೋವು ಇವ್ರು ನಿಜವಾದ ಶರಣರೇ ಅಲ್ವಲ್ಲ.
ಅಲ್ಲ ಸರ್, ಅಲ್ಲ, ಸಾಧ್ಯನೇ ಇಲ್ಲ.
ಇವ್ರು ಶರಣರಾಗ್ಲಿಕ್ಕೆ ಚಾನ್ಸಸ್ಸೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇವರು ಇವರ ಜೀವನದ ಉದ್ದಕ್ಕೂ ಮಾಡಿರೋದು ಬರೀ ಇಂಥ ಕೆಲಸಗಳನ್ನೇ.
ಹ್ಮ್ ಅದೇ.
ನಾವು ಇವರ ಇತಿಹಾಸ ಪೂರ್ತ ಜಾಲಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅವತ್ತಿಂದ ಇವತ್ತಿನವರೆಗೂ ಇಂತಹ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ಶೀಲ ಕಳ್ಕೊಂಡು ತಮ್ಮ ಆ ಏನು ಏನಂತೀರಿ ಆ ಗರ್ಭಕೋಶ ಕಳ್ಕೊಂಡು ಗರ್ಭಪಾತ ಮಾಡಿಸ್ಕೊಂಡು ಇನ್ಯಾರನ್ನೋ ಪಾಪ ಮದ ನತದೃಷ್ಟನ ಮದುವೆ ಮಾಡ್ಕೊಂಡು ಮಕ್ಳಿಲ್ದೆ ಬದುಕ್ತಾ ಇದ್ದಾರೆ.
ಹ್ಮ್. ಹೌದು. ಹ್ಮ್. ಹೌದು. ಹೌದು ಹೌದು.
ಈಗ ನಮ್ಮ ವಯಸ್ಸಿನ ಹೆಂಗ್ಸಿಂದ ಹಿಡಿದು ಅಪ್ರಾಪ್ತ ಮಗುವಿನ ತನಕ ಪಟ್ಟಿ ಇದೆ ನಮ್ಮ ಹತ್ರ.
ಹ್ಮ್. ಹ್ಮ್ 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 ಹ್ಮ್.
ಈತ ಈ ಕೆಲ್ಸಕ್ಕೋಸ್ಕರ ಕೋಟಿಗಟ್ಲೆ ರೂಪಾಯಿ ಖರ್ಚುಗಳು ಮಾಡಿ ಮುಗಿಸ್ಬಿಟ್ಟಿದ್ದಾರೆ, ಬರೀ ಇದೇ ಕೆಲ್ಸಕ್ಕೋಸ್ಕರ.
ಓಹೋ ಹೋ ಹೋ ಓಹೋ ಹೋ ಹೋ.
ಆ ಹಿಂಗಿದೆ ವ್ಯವಸ್ಥೆ. ಆ ಎಷ್ಟೋ ಮಕ್ಳುಗಳಲ್ಲಿ ಇದಾವೆ, ಅವು ಮಕ್ಕಳು ಯಾರ್ಯಾರ್ದು ಏನೇನ್ ಕತೆಯೋ.
ಹ್ಮ್.
ಹ್ಮ್ ಮಕ್ಕಳು ಅಲ್ಲೇ ಹುಟ್ಟದ ಮಕ್ಳಿದಾವೆ.
ಹೌದು ಸರ್, ನಿಜವಾಗ್ಲು. ಹೌದು.
ಇದೆಲ್ಲ ಚರ್ಚೆ ಆಗ್ಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಆ ಸಂಪೂರ್ಣ ತನಿಖೆ ಆಗ್ಬೇಕು ಅಂತನೂ ಕೂಡ ನಾವು ಆಗ್ರಹಿಸ್ತಾ ಇದ್ದೇವೆ.
ಹೌದು ಸರ್, ಹೌದು. ಹೌದು ಸರ್. ಆಮೇಲೆ ಇಂಥವ್ರಿಗೆಲ್ಲ ಒಂದು ತಕ್ಕ ಪಾಠ ಕಲಿಸ್ಲೇಬೇಕು. ಆಮೇಲೆ ಇನ್ನೊಂದೇನು ಅಂದ್ರೆ ಜನಜಾಗೃತಿ ಮೂಡಿಸ್ಬೇಕು ಸರ್. ಸ್ವಲ್ಪ ಜನ ಹಾ.
ಜನಜಾಗೃತಿ ಜನಜಾಗೃತಿ ಮೂಡಿಸ್ಬೇಕು. ಆಕ್ಚುಲಿ ಬ್ಯೂಟಿಫುಲ್ ಆದಂತಹ ಸಂಸ್ಕೃತಿ ಶರಣ ಸಂಸ್ಕೃತಿ ಆಗಿತ್ತು ಹನ್ನೆರಡನೇ ಶತಮಾನದಲ್ಲಿ.
ಹಾ.
ಜನರ ಜನರಿಗೆ ಅರಿವು ಮೂಡಿಸ್ಲಿಕ್ಕೆ, ಜನಜಾಗೃತಿ ಮೂಡಿಸುವ ಸಲುವಾಗಿ ಅಣ್ಣ ಬಸವಣ್ಣ ಸಾಮಾಜಿಕವಾದ ಹೋರಾಟ ನಡೆಸಿದಂತವ್ರು.
ಹ್ಮ್. ಹೌದು ಹೌದು ಹೌದು.
ಆ ಅಂತದನ್ನೇ ಇವರು ಮಿಸ್ಯೂಸ್ ಮಾಡ್ಕೊಂಡು ಈ ತರ ಮಾಡ್ತಾರೆ ಅಂತಂದ್ರೆ ಆ ಇದು ಮತ್ತೆ ನಮಗಿರುವಂತ ಒಂದೇ ಒಂದು ಪ್ರೋಗ್ರೆಸಿವ್ ಆದಂತ ಮೂವ್ಮೆಂಟ್, ಇಡೀ ಪ್ರಪಂಚಕ್ಕೆ ಒಂದು ಪ್ರೋಗ್ರೆಸಿವ್ ಆದಂತ ಒಂದು ಮೂವ್ಮೆಂಟ್ ಅಂತಂದ್ರೆ ಶರಣ ಸಂಸ್ಕೃತಿ ಮೂವ್ಮೆಂಟ್.
ಹೌದು. ಹ್ಮ್ ಹ್ಮ್ ಹ್ಮ್.
ಅದನ್ನ ನಾನು ಯಾವುದೇ ಆ ಇದಿಲ್ದೆ ಹೇಳ್ತೇನೆ, ನಾವು ಪ್ರಾಮಾಣಿಕವಾಗಿ ಹೇಳೋದು. ಯಾಕಂದ್ರೆ ನಾನು ಸ್ಟಡಿ this, ಆ ನಾನು ಒಬ್ಬ ಇತಿಹಾಸ ಆಗ್ಲಿ ರಾಜಕೀಯ ಆಗ್ಲಿ ಎಲ್ಲವನ್ನು ಸ್ಟಡಿ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಮ್ಗೆ ಎಲ್ಲ ಈ ನಮ್ ಕರ್ನಾಟಕದ ಇತಿಹಾಸ ಇದೆಯಲ್ಲ, ಅದ್ರಲ್ಲೂ ಹನ್ನೆರಡನೇ ಶತಮಾನದ ಇತಿಹಾಸನ ನಾವು ಪ್ರಪಂಚದ ಯಾವುದೇ ಇತಿಹಾಸ ಹೋಲಿಕೆ ಮಾಡಕ್ಕಾಗಲ್ಲ.
ಹ್ಮ್ ಹೌದು ಹೌದು. ಹೌದು ಹೌದು.
ಅಂತಹ ಒಂದು ಮೂವ್ಮೆಂಟ್ ಬಸವಣ್ಣನವರಿಂದ ನಡೆದದ್ದು.
ಹೌದು, ಕರೆಕ್ಟ್.
ಅದನ್ನ ಇವರು ಮಣ್ಪಾಲ್ ಮಾಡ್ತಾರೆ ಅಂದ್ರೆ ಏನ್ ಮಾಡೋಣ ಇವ್ರನ್ನ?
ಹೌದು, ಅದೇ ಇಂಥವ್ರೆಲ್ಲ ಒಂದು ಒಂದು ಸಮುದಾಯಕ್ಕೆ ಒಂದು ಕಪ್ಪು ಚುಕ್ಕೆ ಇದ್ದಂಗೆ ಇದು. ಆ, ಅಲ್ವಾ?
ಹಾ, ಸಮುದಾಯಕ್ಕೆ ಒಂದು ಕಪ್ಪು ಚುಕ್ಕೆ ಮಾತ್ರ ಅಲ್ಲ ನೋಡಿ, ಇವೆಲ್ಲ ಬಕ ಪಕ್ಷಿಗಳಿದ್ದಂಗೆ ಸರೋ ಇದ್ರಲ್ಲಿ ಒಂಟಿ ಕಾಲಲ್ಲಿ ನಿಂತ್ಕೊಂಡು ತಮ್ಮ ಬೇಟೆಗಳನ್ನ ಆಡ್ಬಿಡ್ತವೆ,
ಹೌದು. ಕಾಯ್ತಾ ಇರ್ತಾರೆ, ಹೌದು, ಬೇಟೆ ಕಾಯ್ತಾ ಇರ್ತಾರೆ. <chuckles> ಹೌದು.
ಬೇಟೆ ಕಾಯ್ತಾ ಇರ್ತವೆ. ಆ ತುಂಬಾ ನೋವಾಗುತ್ತೆ.
ಹೌದು.
ಮತ್ತೆ ಮಕ್ಳಿಗೆ, ಮತ್ತೆ ನಮ್ಗೆ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಬಹಳ ಮುಖ್ಯ ಅನ್ಸ್ಬೇಕು.
ಹ್ಮ್. ಹೌದು ಹೌದು.
ಎಲ್ಲಾ ಧರ್ಮಗಳನ್ನ ಮೀರಿದಂತಹ ಆ ವಿಚಾರ ನಮ್ಮ ಭಾರತದಲ್ಲಿ ನಮ್ಮ ಸಂವಿಧಾನ ಮತ್ತೆ ನಮ್ಮ ನ್ಯಾಯಿಕ ವ್ಯವಸ್ಥೆ.
ಹೌದು ಹೌದು ಸರ್, ಹೌದು. ಹೌದು.
ಇದು ಎರಡನ್ನ ನಾವು ಎತ್ತಿ ಹಿಡಿಯುವ ಕೆಲಸವನ್ನ ನಾವು ಮಾಡ್ಬೇಕು. ಬಿಟ್ರೆ ನಮ್ ನಮ್ ಧರ್ಮಗಳ ಬಗ್ಗೆ ನಾವು ಪುಂಖಾನ್ಪುಂಖವಾಗಿ ಮಾತಾಡಕ್ಕಲ್ಲ ನಾವಿರೋದು.
ಅದೇ ಅದೇ ಸರ್, ಹೌದು ಹೌದು.
ಧರ್ಮ ಏನಿದ್ರು ನಮ್ ಮನೆ ಒಳಗಡೆ ಇಟ್ಕೋಬೇಕು, ಪೂಜೆ ಮಾಡ್ಕೋಬೇಕು, ಬತ್ತಿ ದೀಪ ಹಚ್ಕೋಬೇಕು. ಬಿಟ್ರೆ ಅದನ್ನ ನಾವು ಸಾರ್ವಜನಿಕವಾಗಿ ಮಾತಾಡುವಂತದ್ ವಿಚಾರವೇ ಅಲ್ಲ.
ಹೌದು. ಹೌದು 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 ಹೌದು.
ಹೌದಲ್ವಾ?
ಹೌದು sir, hundred percent hundred percent ಸತ್ಯ ಸರ್, ನಿಜವಾಗ್ಲೂ ಹೌದು.
ಹೌದು.
ಹ್ಮ್.
ಹಾಗಾಗಿ ವಿಚಾರಗಳನ್ನ ನಾವು ಸ್ಪಷ್ಟ, ನಮಗೊಂದು ಸ್ಪಷ್ಟತೆ ಇದೆ. ನಾವು ಎಲ್ಲಾ ಧರ್ಮಗಳನ್ನ ಗೌರವಿಸ್ತೀವಿ. ಅದೇ ಸಂದರ್ಭದಲ್ಲಿ ನಾವು ಎಲ್ಲಾ ಧರ್ಮಗಳಿಂದನೂ ಮುಕ್ತರಾಗಿದ್ದೇವೆ.
ಹಾ ಹಾ.
ನನ್ಗಿರೋದು ಒಂದೇ ಧರ್ಮ, ಭಾರತೀಯತೆ.
ಅದೇ.
ನಮ್ಗೆ ಇರೋದು ಒಂದೇ ಒಂದು ಗ್ರಂಥ, ಅದು ಸಂವಿಧಾನ.
ಹೌದು.
ನಾವು ಈ ನೆಲದ ಕಾನೂನುಗಳಿಗೆ ಗೌರವಿಸ್ತೀವಿ, ತಲೆ ಬಾಗ್ತೀವಿ, ಮತ್ತೆ ಭರವಸೆ ಇಟ್ಟಿರೋದು ನಮ್ಮ ನ್ಯಾಯಾಲಯದಲ್ಲಿ.
ಹೌದು.
ಅದು ಖಂಡಿತ ನಮ್ ಕೈ ಬಿಡಲ್ಲ ಅನ್ನೋದು ಈಗ ಮತ್ತೊಂದ್ಸಲ ಸ್ಪಷ್ಟ ಆಗ್ತಾ ಇದೆ.
ಹೌದೌದೌದು ಹೌದು.
ಇವರು ಏನೇನೋ ಕಸರತ್ತುಗಳು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ನೆಲದಲ್ಲಿ ಈ ಆರೋಪಿಗಳು ಹಣಕಾಸು ಮತ್ತೆ ಅಧಿಕಾರಗಳನ್ನ ಬಳಸ್ಕೊಂಡು ಕಾನೂನನ್ನ ಬೈ ಮಾಡ್ಬೋದು, ನ್ಯಾಯವನ್ನ ಕೊಂಡ್ಕೋಬಹುದು ಅಂತ ಹೇಳೋದನ್ನ ಹೇಳಕ್ ಹೊರಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಸುಳ್ಳು ಅಂತ ಸಾಬೀತ್ ಮಾಡ್ತಾ ಹೋಗ್ಬೇಕು.
ಹೌದು ಹೌದು.
ಅವಾಗ ಬಡವರಿಗೆ
ಈಗಾಗ್ಲೇ ಅದೇ, ಈಗಾಗ್ಲೇ ಈ ಕೇಸಲ್ಲಿ ಅದು ಸಾಬೀತಾಗ್ತಾ ಇದೆ ಅನ್ಸುತ್ತೆ.
ಖಂಡಿತವಾಗ್ಲೂ ಆಗಿ ಆಗಿದೆ ಇದು.
ಹೌದು ಹೌದು ಹೌದು
ಈಗ ನನ್ ಗಮನಕ್ಕೆ ಬಂದ ಹಾಗೆ ಇವರು ಸಾಕಷ್ಟು ಖರ್ಚು ವೆಚ್ಚಗಳನ್ನ ಮಾಡಿದ್ದಾರೆ.
ಹಾ ಹಾ ಹಾ
ಸಾಕಷ್ಟು ಖರ್ಚು ವೆಚ್ಚ, ಅದಕ್ಕೆ ಅದಕ್ಕೆ ಮಿತಿನೇ ಇಲ್ಲ.
ಅದೇ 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 ಅದೇ.
ಆದ್ರೆ ನಮ್ಮಲ್ಲಿ ನೋಡಿ, ನಮ್ಮಲ್ಲಿ ಬಹಳ ಕಮಿಟೆಡ್ ಆದಂತಹ ನ್ಯಾಯವಾದಿಗಳು ಹೈಕೋರ್ಟ್ ನಲ್ಲೂ ಇದ್ರು, ಸುಪ್ರೀಂ ಕೋರ್ಟ್ ನಲ್ಲೂ ಇದ್ದಾರೆ ನಮ್ಮ ಸ್ನೇಹಿತರು.
ಹ್ಮ್ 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 ಹ್ಮ್
ಅವರು ಚಿಕ್ಕಾಸು ಕೂಡ ಆಸೆ ಪಡದೇನೆ ಕನಿಷ್ಠ ಇದರಲ್ಲಿ ಖರ್ಚಿನಲ್ಲಿ ಈ ಮಕ್ಕಳ ಪರವಾಗಿ ನಿಂತು ವಾದ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ನಮಗೆ ಇವತ್ತು ಬೇಕಾಗಿರುವಂತದ್ದು.
ಓಕೆ ಸರ್, ಈಗ ಇದು ಒಂದು ವಾರದ ಒಳಗಡೆ ಸರೆಂಡರ್ ಆಗ್ಬೇಕು ಅಂತ ಹೇಳಿದಾರಲ್ವಾ? ಹಲೋ.
ಹೌದು ಹೌದು, ಒಂದು ವಾರದಲ್ಲಿ ಸರೆಂಡರ್ ಆಗ್ಬೇಕು.
ಹೌದಲ್ವಾ? ಈಗ ಹಾ ಹಾ ಈಗ ಕೋರ್ಟ್ಗೆ ಬೇರೆ ಈಗ ಏನೋ ರಜಾ ಇದೆ ಅಂತ ಒಂದು ಕೇಳ್ಪಟ್ಟೆ ಸರ್ ನಾನು, ಒಂದ್ ತಿಂಗಳು ಏನೋ. ಅದು ನಮ್ಮ ಸುಪ್ರೀಂ ಕೋರ್ಟ್ಗೆ ಇದೆಯಾ ಅಲ್ಲ ಇಲ್ಲಿ ಹೈ- ಮಾನ್ಯ ಹೈಕೋರ್ಟ್?
ಇಲ್ಲ, ಇನ್ನೊಂದು ವಾರದಲ್ಲಿ ಅದು ಇದಕ್ಕೆ ಅನ್ವಯಿಸಲ್ಲ.
ಹಾ ಹಾ ಹಾ
ಒಂದು ವಾರದೊಳಗಡೆ ಅದನ್ನೆಲ್ಲ ತಿಳುವಳಿಕೆ ಇಟ್ಕೊಂಡೇ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರುವಂತದ್ದು.
ಓಕೆ
ಒಂದು ವಾರದೊಳಗಡೆ ಅವರು ಸರೆಂಡರ್ ಆಗ್ಬೇಕು.
ಓಕೆ
ಅವ್ರಿಗೆ ಬೇರೆ ಯಾವುದೇ ವಿಧಿ ಇಲ್ಲ, ಬೇರೆ ಯಾವುದೇ ಮೇಲ್ ಅರ್ಜಿ ಏನು ಇಲ್ಲ, ಮೇಲ್ಮನವಿಗಳೇನಿಲ್ಲ.
ಹಾ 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 ಓಕೆ.
ಬೇರೆ ಒಂದೇ ದಾರಿ ಇರೋದು, ಅವರು ಹೋಗಿ ಗೌರವಯುತವಾಗಿ ಅವ್ರನ್ನ ಅವರು ಸರೆಂಡರ್ ಮಾಡ್ಕೊಳ್ಳುವಂಥದ್ದು.
ಸರೆಂಡರ್ ಆಗ್ಬೇಕು. ಓಕೆ ಓಕೆ
ನಂತರದಲ್ಲಿ ಈಗ ನಾಲ್ಕು ತಿಂಗಳೊಳಗಡೆ ಎಲ್ಲ ಆ ಸಾಕ್ಷಿಗಳ ವಿಚಾರಣೆ ನಡೆದೋಗ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಒಂದು ವರ್ಷದೊಳಗಡೆ ಇಡೀ ಪ್ರಕರಣ ಇತ್ಯರ್ಥ ಆಗ್ಬೇಕು.
Very good. Okay
ಇದಿಷ್ಟು ತಾಕೀತ್ ಮಾಡಿದ್ದೆ ಸುಪ್ರೀಂ ಕೋರ್ಟ್. ಜೊತೆಯಲ್ಲಿ ಈಗ ಏನು ವೇಕೆಂಟ್ ಆಗಿದೆ ಚಿತ್ರದುರ್ಗದಲ್ಲಿ ಪೋಕ್ಸೋ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಒಂದು ಸ್ಥಾನ, ಅದನ್ನ ಇಮಿಡಿಯೇಟ್ ಆಗಿ ತುಂಬಬೇಕು, ಅಲ್ಲಿಗೆ ನ್ಯಾಯಾಧೀಶರು ಬರಬೇಕು ಅಂತ ಹೇಳುವಂಥದ್ದು ಮಾಡಿದ್ದಾರೆ.
ಹ್ಮ್ ಓಕೆ Okay okay sir, okay okay sir, ತುಂಬಾ ಧನ್ಯವಾದಗಳು ಸರ್ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಆ ನನ್ ಜವಾಬ್ದಾರಿ ಇದು, ಯಾರಾದ್ರೂ, ಯಾಕೆಂದ್ರೆ ಇದಿಷ್ಟು ನೀವೇ ಹೇಳಿದ ಹಾಗೆ ಜನರಿಗೆ ಅರಿವು ಮೂಡ್ಬೇಕು.
ಓಕೆ. ಇಲ್ಲ. ಹೌದು ಹೌದು ಸರ್, ಹೌದು, ನಿಜವಾಗ್ಲು.
ನಿಮ್ಮ ಮೂಲಕನೇ ಅರಿವು ಮೂಡ್ಲಿಕ್ಕೆ ಸಾಧ್ಯ. ನಾನು ಒಬ್ನೇ ಬಾಯಿ ಬಡ್ಕೊಂಡ್ರೆ ಎಲ್ಲಿ ಕೇಳುತ್ತೆ?
ಹೌದು ಹೌದು. <laughs> ಹೌದು ಹೌದು. ಇಲ್ಲ, ಆ, ಒಳ್ಳೆ
ಮಾಡಿ ನಮ್ ನಮ್ ಕೆಲ್ಸನ ನಾವು
ಹೌದು.
ಗೌರವಯುತವಾಗಿ ಮತ್ತೆ ಆ ಏನ್ ಹೇಳ್ತೀರಿ, ನಾವು ಭ್ರಷ್ಟರಾಗದೆ ಮಾಡೋದಷ್ಟೇ ಮುಖ್ಯ ಅಲ್ವಾ?
ಹೌದು ಹೌದು ಸರ್, ಹೌದು. ಆಮೇಲೆ ಸರ್ ಇನ್ನೊಂದು ಇನ್ನೊಂದು ನಂದೊಂದು ಆ, ವಿನಂತಿ ಏನಂದ್ರೆ ಸರ್, ಸೌಜನ್ಯ ಕೇಸಲ್ಲೂ ಇದೇ ರೀತಿ ಬೆಳವಣಿಗೆಗಳು ಆಗ್ಬೇಕು ಸರ್, ಆದಷ್ಟು ಬೇಗ.
ಆಗತ್ತೆ ಆಗತ್ತೆ.
ಆ,
ಸೌಜನ್ಯಗಳ ಪ್ರಕರಣದಲ್ಲೂ ನಾವು ಅಷ್ಟೇ ಬರ ಅಷ್ಟೇ ಆ ಕಮಿಟೆಡ್ ಆಗಿದ್ದೇವೆ ಮೊದಲಿಂದನೂ ಕೂಡ.
ಇಲ್ಲ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಆ, ಇದು ಚೆನ್ನಾಗಿದೆ.
ಹ್ಮ್
ಆ, ಆದಷ್ಟು ಬೇಗ ಇದಕ್ಕೂ ಅದಕ್ಕೂ ಒಂದು ನ್ಯಾಯ ಸಿಗ್ಬೇಕು ಸರ್.
ಎಲ್ಲ ಸಿಗ್ಬೇಕು.